ಪ್ರತಿ ಧ್ವನಿ ಕನ್ನಡ ಪ್ರತಿಯೊಬ್ಬ ಕನ್ನಡಿಗನ ಧ್ವನಿ ತಿಳಿಯಲು ಈ ಕುರಿತು ಮುನಿಮೆಯನ್ನು ಮಾನ್ಯ ಸರ್ ಅವರಿಗೆ ಮುನಿವಿಯನ್ನು ಸಲ್ಲಿಸಲಾಗ್ತದೆ ವಿಜಯ ಶರಟ್ಟಿ ಪಟ್ಟಣದ ನಿವಾಸಿಗಳಾದ ನಾವು ನಮ್ಮ ಎರಡೂ ಏರಿಯಾದಲ್ಲಿ ಬೀದಿ ಹೆಚ್ಚಾಗಿ ಸಣ್ಣ ಮಕ್ಕಳು ಅಡ್ಡಾಡೋದು ಬಹಳ ತೊಂದರೆ ಆಗಿದೆ ಜೊತೆಗೆ ಆ ಓಣಿಯಲ್ಲಿ ಒಂದು ಶಾಲೆಯಲ್ಲಿ ಶಾಲೆಯೂ ಕೂಡ ಇರೋದ್ರಿಂದ ಆ ಶಾಲೆಗೆ ಹೋಗಿ ಬರತಕ್ಕಂಥ ಮಕ್ಕಳನ್ನು ಕೂಡ ಅಟ್ಯಾಚ್ಕೊಂಡು ಕಡಿತಕ್ಕಂಥ ಒಂದು ವಾತಾವರಣ ನಿರ್ಮಾಣ ಆಗಿದೆ ಸೊ ಈಗ ಅಲ್ಲಿ ದೊಡ್ಡವರು ಯಾರು ಇಲ್ಲ ಮಕ್ಕಳ ಮೇಲೆ ಅದು ಪರಿಣಾಮ ಬೀರುತ್ತೆ ಕಡಿಯುತ್ತೆ ಕಚ್ಚುತ್ತೆ ಅನ್ನುವಂಥದ್ದು ದೃಷ್ಟಿಯಿಂದ ಇಟ್ಕೊಂಡು ಆ ಮಕ್ಕಳಿಗೆ ಮತ್ತು ಅಲ್ಲಿರ್ತಕ್ಕಂಥವ್ರಿಗೆ ಒಳ್ಳೆಯ ವಾತಾವರಣ ನಿರ್ಮಾಣ ಆಗಲಿ ಅಥವಾ ಆ ರೀತಿಯ ಸೌಲಭ್ಯವನ್ನು ಮಾನ್ಯ ಚೀಫ್ ಅಫೀಸರ್ ಅವರು ನಿರ್ವಹಿಸಿಕೊಡಬೇಕು ಅನ್ನುವಂಥದ್ದನ್ನು ಆಧರಿಸಿ ಈ ಮನವಿಯನ್ನು ಅವರಿಗೆ ಸಲ್ಲಿಸ್ಲಾಗ್ತಾ ಇದೆ ಈ ಕುರಿತು ಕೂಡಲೇ ಒಂದು ಕ್ರಮವನ್ನು ಜರುಗಿಸಿ ನಾಯಿಗಳ ಹಾವಳಿಯನ್ನು ತಲುಪ್ ತಪ್ಪಿಸಬೇಕು ಅನ್ನುವಂಥ ವಿಚಾರವನ್ನು ಈ ಮನವಿ ಮೂಲಕ ಸಲ್ಲಿಸ್ತಾರೆ